ಸಮಸ್ತ ನಾಡಿನ ಜನತೆಗೆ ಬೆಳಗಿನ ಶುಭೋದಯ. Welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನು ಮಾಡ್ಲಕತ್ತೀರಿ ಎಲ್ಲರೂ? ನಾನು ಸ್ವಲ್ಪ ಈಗ ಚಾ ಇಟ್ಟಿನಿ ನೋಡ್ರಿ. ಈಗ ಚಾ ಇಟ್ಟು ಎಸಿರ ಇವಿಸ್ ಭಾಂಡೆ ಅವ, ಇವಿಸ್ ತೊಳ್ಕೊತೀನಿ. ಯಾಕೋ ನನಗೆ ಒಂಥರ ಕೋಲ್ಡ್ ಆದಂಗೆ, ರಾತ್ರಿ ನಾ ಮೈ ತಕ್ಕೊಂಡಲ್ಲ, ಹಂಗದ್ ಕೆಸಿ ಸ್ವಲ್ಪ ಕೋಲ್ಡ್ ಆದಂಗೆ ಅನ್ನಿಸ್ತದ. ಈಗ ಬೆಳಗ್ಗೆ ಆಗ್ಯದ, ಈಗ ಟೈಮ 8:30 ಹಂಗೆ ಆಲಕತ್ತದ. ಎದ್ದಿ ನಾನು 8:30 9 ಆಲತ್ತದ ಎದ್ದಿನಿ. ಯಾಕೋ ನಿದ್ದೆ ಬರಲಾಗ್ಯದ ನನಗೆ, ಎದ್ದು ಬಿಟ್ಟಿನಿ ಜಲ್ದಿನೇ, ಮಕ್ಕೊಂಡಿದ್ದಲ್ಲ. ಸೊ ಅದಕ್ಕೋಸ್ಕರ ಮುಖ ಬ್ರಷ್ ಮಾಡೀನಿ, ಮುಖಕ್ಕೆ ತೊಗೊಂಡಿನಿ. ಒಂದಿಷ್ಟು ಸ್ವಲ್ಪ ಚಹಾ ಕುಡಿದು ಇಷ್ಟು ಭಾಂಡೆ ತಿಕ್ಕೋತೀನಿ. ಮತ್ತು ಇನ್ನು ಏನಾರ as it is daily routine start ಮಾಡಬೇಕು. ಮೂರು ಮಂದಿ ಸಾಬರು ಮನ್ಕೊಂಡಾರ, ಚಿಕ್ಕು ಮಿಕ್ಕು ಸಂತೋಷ ಮನ್ಕೊಂಡಾರ ನೋಡ್ರಿ. ಈಗ ತೆಳಗ ನಾನು ಸಂತೋಷ ಮಕ್ಕೋತೀವಿ, ಮ್ಯಾಗ ಚಿಕ್ಕು ಮಿಕ್ಕು ಮಕ್ಕೋತಾರ. ಈಗ ಅವ್ರಿನ ಮನ್ಕೊಂಡಾರ. ಈಗ ಚಾಲಿಗಿನ ಬಡ ಬಡ ಎಲ್ಲ ಕೆಲಸ ಮಾಡ್ಕೋತೀನಿ, ಮತ್ತು ನಾನು ನಿಮ್ಗೆ ಸಿಗ್ತೀನಿ. ಈಗ ನಾ ನಮ್ಮ ಸಾಬರ್ ಇಬ್ರು ಕಲ್ತ್ ಗೆಸಿನ ಸ್ವಲ್ಪ ತೆಳಗೆ ಬಂದಿದ್ವಿ. ದುಕಾನ್ದಾಗ ಸಾಮಾನು ತೊಗೋಬೇಕತ್ತ, ಪ್ಲಸ್ ಜರ ಸಮೋಸ ಗಿಮೋಸ ಆರ್ಡ್ರ್ ಕೊಟ್ಟು ಹೋಗ್ಬೇಕತ್ತ. ನಾಳೆಗೆ ನಮ್ಮ ಅಣ್ಣನ ಬರ್ಡೇ ಅದ, ಇಲ್ಲ ಹಾಂ, ಚಿಕ್ಕಣ್ಣ ಬರ್ಡೇ ಅದ. ಅವ್ನೇನೋ ದೋಸ್ತರಿಗೇನೋ ಪಾರ್ಟಿ ಏನೇನೋ ಕೊಡ್ತಾನಂತ ಏನೇನೋ ಹೇಳಕತ್ತಾನ್ರಿ. ಹೋಗಿ ಬಂದೀವಿ ನೋಡಮ್ರಿ. ಒಂದೆರಡು ಶಾಪ್ ಹೋಗ್ಕೆಸಿಂದ್ರ ಎಲ್ಲರೇ ಒಂದು ಕಡೆಗೆ ಆರ್ಡರ್ ಕೊಟ್ಟು ಮನೆಗೆ ಹೋಗ್ತೀವಿ ನೋಡ್ರಿ. ಫೋನ್ಪೇ ಗೂಗಲ್ ಪೇ ಮಾಡಿ ಜಲ್ದಿ ಜಲ್ದಿ. ಅಂಕಲ್ ಬಲ್ಲಿ ಕೊತ್ತಂಬರಿ ಮತ್ತು ಪುದೀನ ತೊಗೊಂಡು ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ಆ ದಿನ ನೆನಪದಲ್ರಿ, ಪಾಲಕ್ ಕೊಟ್ಟಿರಿ ನನಗೆ ಬೆಳಗ್ಗೆ ಮತ್ತು ಸಂಜೆ ನಾ ಅವ್ರಿಗೆ ರೊಕ್ಕ ಕೊಟ್ಟಿನಂತ. ಸೊ ಅವರೇ ಹರ ನೋಡ್ರಿ ಇವರು. ನೋಡ್ರಿ, ಈಗ ನಮ್ಮಿಬ್ರು ಅಣ್ಣದವ್ರು ಎದ್ದಾರ. ಅವ್ರು ಮಕ್ಕೊಂಡಿರೋದಕ್ಕೆ ನಾ ಸಂತೋಷ್ ಹೊರಗೆ ಹೋಗಿದ್ವಿ. ಬಡ ಬಡ ಹೋಗಿ ಕೆಲಸ ಮಾಡ್ಕೊಂಬರ್ಬೇಕಂತ. ಈಗ ನಾವಿಬ್ರು ನೋಡ್ಕೊಂಬಂದ್ವಿ ಒಂದ್ ಎರಡು ಶಾಪ. ಸಂಜೆ ತನಕ ಇಲ್ಲ ಮಧ್ಯಾಹ್ನ ತನಕ ಹೇಳ್ತೀವಿ ಅಂತಂದಿವಿ. ಮತ್ತಂದ್ರೆ ಈಗ ಏನು ಮಾಡ್ತೀನಿ ಅಂದ್ರೆ, ಈಗ ಅಣ್ಣದವ್ರಿಗೆ ಇಬ್ಬರಿಗೆ ಚಾ ಬ್ರೆಡ್ ಕೊಡ್ತೀನಿ. ಮತ್ತಂದ್ರೆ ಇದು ಕಡ್ಲಿ ಥರ ಇಟ್ಟಿದಲ್ರಿ, ಅದು ಕುದ್ಸಕ್ಕೆ ಇಟ್ಟಿನಿ ಇಬ್ಬರಿಗೆ. ಅವ್ರು ಮೂರು ಮಂದಿಗೆ ತಿಲ್ಲಕ್ ಕೊಡ್ಬೇಕಂತ. ಮತ್ತೆ as it is dal rice ಅಡ್ಗೆ ಮಾಡೇಬೇಕು. ಈಗ ಉಳ್ಕಿದೆಲ್ಲ ಕೆಲಸ ಮಾಡ್ಕೋತೀವಿ ನೋಡ್ರಿ ಈಗ ಬಡ ಬಡ. ನೋಡಿ ನೋಡ್ರಿ ಅವ್ರದಾಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ನಮ್ಮ ಸಲುವಾಗಿ ಬ್ರೆಡ್ ಫ್ರೈ ಮಾಡ್ಲತ್ತಿ, ಬ್ರೆಡ್ ಫ್ರೈ.
ಚಾ ಆಗ್ಯದ ಈಗ ಇಬ್ಬರಿಗೋಸ್ಕರ. ಈಗ ಚಾ ಆಗ್ಯದ, ಈಗ ಬ್ರೆಡ್ ಫ್ರೈ ಮಾಡತ್ತೀನಿ. ದೇವರಾಜ್ ಅವ್ರ ಮಮ್ಮಿಗೆ ಆರಾಮಿಲ್ಲ ಅಂತ ತಿಳಿಸಿನ, ಅವ್ರ ಪಪ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಯಾರ. ದೇವರಾಜ್ ನಂಬಲ್ಲೇನ. ಈಗ ಅವ್ರಿಗೆ ಮೂರು ಮಂದಿಗೆ ತಿನ್ನಿಸಿ, ಅವರಿಗೆ ಓದ್ಸಕ್ ಕುಂದಿರ್ಸಿ, ಮತ್ತೀಗ ಕೆಲಸ ಮಾಡ್ಕೋಬೇಕು. ನಾ ಎಲ್ಲ ಅಡಿಗೆ ಮಾಡ್ಕೋಬೇಕು, ಭಾಂಡ ತಿಕ್ಕೋಬೇಕು, ಎಲ್ಲ ಮಾಡ್ಕೋಬೇಕು ನೋಡ್ರಿ. ಈಗ ಅವ್ರಿಗೆ ಚಾ ನಾಷ್ಟ ರೆಡಿ ಆಗ್ಯದ ನೋಡ್ರಿ. ಅವ್ರ ಸಂತೋಷಗ, ಚಿಕ್ಕುಗ, ಮಿಕ್ಕುಗ, ದೇವರಾಜಗ ಅವನಿಗೆ ಮೂರು ಪೀಸ್ ಬ್ರೆಡ್, ಇವನಿಗೆ ಮೂರು ಪೀಸ್ ಬ್ರೆಡ್, ಅವನಿಗೆ ಮೂರು ಪೀಸ್ ಬ್ರೆಡ್ ಮಾಡ್ಕೊಟ್ಟಿನಿ. ಮತ್ತಂದ್ರೆ ಇದು ಕಡ್ಲಿನೂ ಕುದಿಸಿಟ್ಟಿನಿ ನೋಡ್ರಿ. ಅವ್ರಿಗೆ ಮೂರು ಮಂದಿಗೆ ಕೊಡ್ತೀನಿ ತಿಲ್ಲಕ್ಕೆ. ನೋಡ್ರಿ, ಅವ್ರ ಮೂರು ಮಂದಿ ಚಾ ಬ್ರೆಡ್ ತಿಲ್ಲತ್ತಾರ. ಸಂತೋಷ್ ಅವ್ರ ಅಂದ್ರೆ ಇಲ್ಲಿ ಮೂವಿ ಹಚ್ಚಾರ. ಯಾವಾಗ ಈಕಿ ಕಟ್ ಮಾಡ್ತಾ, ಯಾವಾಗ ನಾ ಚಾಲು ಮಾಡ್ಲಿ ಅನ್ಕೋತ ಅವ ನಿಂತಾನ. ಇವ್ರು ಮೂರು ಮಂದಿ ನಡ್ದ. ಆ ಚಿಕ್ಕು, ಮಿಕ್ಕು, ದೇವರಾಜ್, ಚಿಕ್ಕು कैसा बनाए? हाँ ಭಾಯ್, ಚಿಕ್ಕು ಅಣ್ಣ, ಹೆಂಗಾಗ್ಯದ ಅಂದ? ಚಂದಾಗ್ಯದ? ಸರಿ, ತಿನ್ರಿ ಅಂದಾರ. ಓಕೆ. ಏ ಮಿಕ್ಕು, ಆರಾಮ್ಸೆ.
मिक्का है, ऐसा नहीं करते, गंदी बात। आराम से खाओ। ಫೋನಿನ ಲಾಕ್ ತೆಗ್ಸೋ ಸಲುವಾಗಿ ನೋಡ್ರವ ನನಗೆ ಎಷ್ಟು ಮಸ್ಕ ಹೊಡ್ಲಿಕತ್ತ ನೋಡ್ರಿ.
Please mummy, yeah mummy, please mummy, please mummy,
ಏನಾರ ಹೆಂಗ್ ಮಾಡತ್ತೀನಿ?
Please mummy, yeah mummy, please
अब तो फोन तो आंटी के पास है।
अबे तो ऑफिस वाले पापा से काम पे ये दे दिया। प्लीज मम्मी, या मम्मी, प्लीज मम्मी, लगतेगी।
ಲಾಕ್ ತೆಗಿ, ತೆಗಿಯಲ್ಲ ಹೋಗ್. ಇಲ್ಲ ಇಲ್ಲ, ಓದಪ್ಪ ಪೇಪರ್, ಹಂಗೆಲ್ಲ ಮಾಡೋದಿಲ್ಲ. ಎಕ್ಸಾಮ್ ಮುಗಿದು ಕಟ್ಟಾಡ. Okay, done. Pinky promise, pinky promise. ಈಗ ಬಾಂಡ ತಿಕ್ಕ ಕಾರ್ಯಕ್ರಮ ನಡೆದದ ನೋಡ್ರಿ. ಅವ್ರಿಬ್ರಿಗೆ ಮೂರು ಮಂದಿ ತಿನ್ಸೋದು ಉಣ್ಸೋದು ಆಯ್ತು. ಅವ್ರ ಜರ ಆಡ್ತೀನಲ್ಲ ತರ ಆಡಲಾಕ ಬಿಡೋನ್ ಬಿಟ್ಟಿನಿ. ನಾನು ಅಂತ ಹಿಟ್ಲ ಹಾಕೊಂಡ್ ಬಿಟ್ಟಿನಿ. ಅಂಡ ಗೋಬಿ ಪ್ಲಸ್ ಅಂದ್ರೆ ಚಪಾತಿ, ದಾಲ, ರೈಸ್ ಮಾಡ್ಲಕತ್ತೀನಿ. ಈಗ ಭಾಂಡೆ ತೊಳ್ಕೊತೀನಿ, ಅಡಿಗೆ ಮಾಡಕ್ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಅಡಿಗೆ ಮಾಡ್ತಾಳ.
ಎಲ್ಲ ಬಾಂಡೆ ಅದು ತಿಕ್ಕೋದಾಯ್ತು, ಅನ್ನಕ್ಕೆ ಇಟ್ಟಿ ನೋಡ್ರಿ. ಈಗ ಗೋಬಿ ಫ್ರೈ ಮಾಡ್ಲಕತ್ತೀನಿ. ನಾ ಈಗ ಏನ್ ಮಾಡತ್ತೀನಿ ಅಂದ್ರೆ ಅಂಡ ಗೋಬಿ ಮಾಡ್ಲಕತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ. ಈಗ ಫ್ರೈ ಆಗ್ಯದ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟೆ ಹೊಳ್ಕೊಂಡಿನಿ. ಅದ್ರಕ್ಕ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡು ಈಗ ಬಡ ಬಡ ಫ್ರೈ ಮಾಡಮ್ ಬರ್ರಿ. ನೋಡ್ರಿ, ಈಗ ಎಣ್ಣೆ ಕಾಯ್ದಿತ್ತು. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿನಿ. ಜರ ಇದು ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರಾಗ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತಂದ್ರೆ ಟಮಾಟೆ ಹಾಕಿ ಫ್ರೈ ಮಾಡ್ಕೊಂಡು ಆಮ್ಯಾಗ ಮಸಾಲೆ ಹಾಕಿ ಆಮ್ಯಾಗ ಗೋಬಿ ಆಮ್ಯಾಗ ತತ್ತಿ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ, ಮತ್ತಂದ್ರೆ ಈಗ ಟಮಾಟೆ ಹಾಕೊಂಡಿನಿ. ಈಗ ಚಂದನತ್ತ ಈಗ ಫ್ರೈ ಮಾಡ್ಕೊತೀನಿ. ಹಾಗೆ ಫ್ರೈ ಮಾಡ್ಕೋತ ಏನು ಮಾಡತ್ತೀನಿ ಅಂದ್ರೆ ಇದ್ರಾಗ ನಾ ಈಗ ಅರ್ಶಿನ ಪೌಡ್ರ್ ಹಾಕೊಳಕತ್ತೀನಿ ನೋಡ್ರಿ. ನಿಮ್ಗೆ ಸ್ವಾದ ಅನುಸಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅರ್ಶಿನ ಪೌಡ್ರ್ ಹಾಕೋರಿ. ನಿಮಗೆ ಉಪ್ಪು ಎಷ್ಟು ಬೇಕು ನೀವು ಅಷ್ಟು ನೀವು ಹಾಕೋಬೋದು. ಭಾರಿ ಟೇಸ್ಟಿ ಇರ್ತದೆ. ನೀವು ಒಂದ್ಸಲ ನೀವು ಮನ್ಯಾಗ ಮಾಡಿ ನೋಡಿರಿ ನೀವು, ಅಂಡ ಗೋಬಿ ಭಾರಿ ಟೇಸ್ಟಿ ಇರ್ತದೆ. ಸ್ವಲ್ಪ ಖಾರದ ಪುಡಿ ಹಾಕ್ಲತ್ತೀನಿ. ಮತ್ತು ಸ್ವಲ್ಪ ಅಂತಂದ್ರೆ ಊರ ಕುಟ್ಟಂತ ಏನು ಇದಲ್ರಿ, ಮಸಾಲೆ ಖಾರನು ಅಂತೀವಲ್ರಿ, ಗರಂ ಮಸಾಲ, ಅದು ಒಂಚೂರು ಹಾಕ್ಲಕತ್ತೀನಿ ನೋಡ್ರಿ ಇದ್ರಾಗ. ಅದೊಂದು ಸ್ವಲ್ಪ ಹಾಕಿ ಗರ ಗರ ತಿರುಗಿಸ್ಬಿಡಾಮ್ರಿ. ಈಗ ಫ್ರೈ ಆಗಲಿ. ಈಗ ಅದೆಲ್ಲ ಚಂದ ಮಿಕ್ಸ್ ಮಾಡ್ಕೊಂಡಿನಿ. ಈಗ ಎಣ್ಣೆ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ಹಿಂಗೆ ಎಣ್ಣೆ ಬಿಡಬೇಕು. ಅವಾಗ ಇದಕ್ಕೆ ಈಗ ಮಾಡಮ್ ಏನಂದ್ರೆ ಇದ್ರಾಗ ಗೋಬಿ ಹಾಕಮ್ರಿ. ಇದ್ರಾಗ ನೀರು ಗೀರು ಏನೂ ಹಾಕ್ಬಾರ್ದ್ರಿ. ಇದಕ್ಕೆ ಹಿಂಗೆ ಉಮ್ಗಾಯಿಸ್ಕೋತ ಉಮ್ಗಾಯಿಸ್ಕೋತೆ ನಾವು ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಇಲ್ಲಿ ಪಲ್ಯ ಮಸ್ತ್ ಅನ್ನತ್ತೆ ಈಗ ಫ್ರೈ ಆಗ್ಲಕತ್ತದ. ಈಗ ಮಸ್ತ್ ಟೇಸ್ಟಿ ಟೇಸ್ಟಿಗೆ ಎಣ್ಣೆ ಎಲ್ಲ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ಯದ. ಇನ್ನೊಂದು 2 ನಿಮಿಷ ಬಿಟ್ಟು ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ತತ್ತಿ ಒಡೆದು ಹಾಕ್ತೀನಿ. ಈಗ ಅನ್ನನೂ ಈಗ ರೆಡಿ ಆಗಿಬಿಟ್ಟದ ಮಸ್ತ್ ಅನ್ನತ್ತ. ಈಗ ಚಪಾತಿ ಲಟ್ಟಸ್ಕೋಬೇಕಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಈಗ ಚಿಕ್ಕು ಮಿಕ್ಕು ಅಣ್ಣದವ್ರನ್ನೀಗ ಓದ್ಲಕತ್ತಾರ ನೋಡ್ರಿ, ಅವ್ರ ಪಪ್ಪ ಅವ್ರಿಗೆ ಓದಿಸ್ಲಕತ್ತಾರ. ಏನು ರೋಣ, ಹಾಂ, ಏನು ನಡ್ಸಿರಿ? ಅವರಿಬ್ರು ಓದ್ಲತ್ತಾರ, ಅವ್ರ ಪಪ್ಪ ಅವ್ರಿಗೆ ಓದಿಸ್ಲತ್ತಾರ. ಹಾಗೆ ಅವ್ರು ಇದು ನೋಡ್ಕೋತ ಕೂತಾರ, ಮೂವಿ ನೋಡ್ಕೋತ. ಜಲ್ದಿ ಮಾಡ್ಕೊರೋಕೆ.
ಈಗ ನೋಡ್ರಿ, ಮಸ್ತನತ್ತ ಈಗ ಗರಂ ಗರಮ ಫುಲ್ಕೆ ನಡ್ದಾವ ನೋಡ್ರಿ. ಬರ್ರಿ ಎಲ್ಲರೂ ಊಟ ಮಾಡಕತ್ತೀರತ್ತ. ಅನ್ನ ಆಯ್ತು, ಪಲ್ಯ ಆಯ್ತು, ಈಗ ಗರಂ ಗರಂ ಫುಲ್ಕೆ ನಡ್ದ. ಬ್ಯಾಳಿ ಸಾರು ರಾತ್ರಿ ಇತ್ತಲ್ಲ, ಅದು ಗರಂ ಮಾಡ್ಕೊಂಡ್ಬಿಟ್ಟಿನಿ. ಆಯ್ತು, ಈಗ ಅವ್ರು ಓದ್ಲಕತ್ತಾರ, ಅವ್ರು ಓದೋದು ಆಲಿ ಎಲ್ಲರೂ ಕಲ್ತು ಊಟ ಮಾಡ್ತೀವಿ ನೋಡ್ರಿ. ನೋಡ್ರಿ, ಈಗ ಅಂಡ ಗೋಬಿ ರೆಡಿ ಆಗ್ಯದ, ಮಸ್ತನತ್ತ ರೈಸ್, ಮತ್ತಂದ್ರೆ ಈಗ ಚಪಾತಿ, ಮತ್ತಂದ್ರೆ ದಾಲ್ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಎಲ್ಲರೂ ಕಲ್ತ್ ಬರ್ರಿ ಊಟ ಮಾಡಮ್. ಹೆಂಗಾಗ್ಯದ ಅಂಡ ಗೋಬಿ ಎಲ್ಲರೂ ನನಗೆ ಹೇಳ್ರಿ. ನಿಮ್ಮ ಮನ್ಯಾಗ ನೀವು ಒಂದ್ಸಲ ಮಾಡ್ಕೆಸಿಂದ್ರ ನೋಡ್ರಿ, ಓಕೆನಾ? ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಿ.
ಬರ್ರಿ ಊಟ ಮಾಡ್ಮಿ.
ಹೆಂಗಾಗ್ಯಷ್ಟಿ ಪಲ್ಯ? ಹಾಂ.
ಮಸ್ತ್ ಮಸ್ತ್.
ಮಸ್ತ್ ಆಗ್ಯದ, ಸೂಪರ್ ಆಗ್ಯದ. ಆ ಉಣಲ್ಲ ಅಂತಲತ್ತನ್ರಿ. ಅಗರ್ ಸೇವೆ ಇವತ್ತು ಉಂಡನಲ್ರಿ. ಇವ್ನಿಗೆ ಏನಿಲ್ಲ, ಇವ್ನ ಬಾಯಾಗ ಕಣ್ಣ ಖಾರನೇ ಹಾಕ್ಬೇಕಂತ ಪ್ಲಾನ್ ಮಾಡೀನ್ರಿ ನಾ. ಇದು ಭಾಳ ಅಗಾವ್ ನಡ್ದದ್ರಿ, ಒಂದು ಶಟ್ಕೋದು ಮಾಡೋದು ಅದು ಇದು ನಡ್ದದ. ನೀ ನೋಡು ಮಗನೇ, ನಿಂಗೆ ಹೆಂಗೆ ಆಗ್ತದ ಇವತ್ತು. ಈಗ ನಾವು ಎಲ್ಲರೂ ಕಲ್ತೀಗ ಊಟ ಮಾಡ್ತೀವಿ. ಬಾರೋ ಬಾರೋ ಅಂದ್ರೆ ಬರಲಾಗ್ಯಾನ. ನೀ ಮಾಡಿ, ನಿಂಗೆ ಏನು ಮಾಡೋದ ನೀ ಮಾಡು.
के साथ में
ನೋಡ್ರಿ, ಅವ್ರಿಬ್ರೀಗ ಆಡ್ಲಕತ್ತಾರ. ಟ್ಯೂಷನ್ಗೆಲ್ಲ ಹೋಗ್ಬಂದ್ರೆ ಊಟದ ಆದ್ಮ್ಯಾಕ ಟ್ಯೂಷನ್ಗೆ ಹೋಗಿರು, ಇನ್ನಾಗನೇ ಬಂದಾರ. ಒಂದ್ 2 ಗಂಟೆ ಟ್ಯೂಷನ್ ಇತ್ತು, ಸಂಡೇ ಇದ್ರು ಪೇಪರ್ ನಡ್ದವಲ್ರಿ, ಹಂಗಂತ ಕೇಸಿನ ಸಂತೋಷ ಕೂತಾರ. ಈಗ ಚಿಕ್ಕು ಮಿಕ್ಕು ಅಣ್ಣ ಅಂದ್ರೆ ಆಡ್ಲಕತ್ತಾರ. ನಾ ಅಂದ್ರೆ ಒಂದ್ ಸ್ವಲ್ಪ ಚಾ ಮಾಡ್ಲತ್ತೀನಿ, ಯಾಕೋ ತಲೆ ಸಿಡ್ದಂಗ ಅಲ್ಲತ್ತದಲ್ಲತ್ತನ. ನಾಳೆ ನಮ್ಮ ಅಣ್ಣನ ಬರ್ತಡೇ ಅದ, ಏನೇನ್ ಮಾಡ್ಬೇಕು. ನಮ್ಮ ಮಿಕ್ಕು ಈತ ಊಟ ಮಾಡಿರ, ಊಟ ಮಾಡ್ತಂದಿತ್ತು, ಅವ್ನಿಗೆ ಊಟ ಮಾಡಕ್ ಕೊಟ್ಟಿಲ್ಲತ್ತಿದ್ದ ಅವ್ನ ಪನಿಷ್ಮೆಂಟ್ ರೀ. ನಾ ತಪ್ಪು ಮಾಡತ್ತೀನಿ, ಸರಿ ಮಾಡ್ತೇನೆ ನನಗೂ ಹೇಳ್ರಿ. ಯಾಕಂದ್ರೆ ಮಕ್ಕಳು ಒಂದೊಂದ್ಸಲ ಭಾಳ ಓವರ್ ಆಗಿ ಟ್ರೀಟ್ ಮಾಡ್ತಾರ್ರಿ ತಂದೆ ತಾಯಿ. ಯಾವಾಗ ಅವ್ರಿಗೆ ಸರಿಯಾದನೋ ತಿದ್ದಿ ಬುದ್ಧಿ ಕಲಸಾಗ ಅವ್ರು ಮುಂದೆ ಬರ್ತಾರೆ. ಈಗ ನಾವು ನಾವೇ ಯಪ್ಪ ಉಪ್ಪು ಉಪ್ಪು ಮಾಡ್ದೇವು ನಮ್ಮ ಮಕ್ಳಿಗೆ, ಅಯ್ಯೋ ಅಯ್ಯೋ ನಮ್ಮ ಮಕ್ಕಳು, ಅಯ್ಯೋ ಅಯ್ಯೋ ನಮ್ಮ ಮಕ್ಳು ಮಾಡ್ದೇವಲ್ಲ, ನಾಳೆ ಮತ್ತೆ ಅವರು ನಮಗೆ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತಾರೆ. ಅದಕ್ಕೆ ಅವ್ರಿಗೆ ಈಗಿನಿಂದ ಚಂದ ಕಂಟ್ರೋಲ್ದಾಗ ಶಿಸ್ತ, ನಯ ವಿನಯ ಬುದ್ಧಿ ಕಲಿಸ್ಬೇಕು. ಅವ್ರು ಅಂಥದ್ದೆಲ್ಲ ಆಗೋ ಮಾಡಲ್ಲ, ಆದ್ರೆ ಎಲ್ಲಿ ಕಲಿಕೊಂಡು ಹೊಂಟಾರೇನೋ ನಮಗೂ ಗೊತ್ತಿಲ್ಲ. ಸೊ ಅದಕ್ಕಂತೀಗ ಆ ಪ್ಲೇಟ್ನಾಗ ಊಟ ಹಾಕಿದ್ರು ನೀನು ಕೊಟ್ಟಿಲ್ಲ, ನೀವು ಉಣೋದಿಲ್ಲ ಅಂದ್ರೆ ನೀವು ಉಣೋದಿಲ್ಲ ಮಗ್ನ, ನೀ ಒಂದ್ಸಲ ಹೇಳಿದ ಮಾತು ನೀ ಕೇಳಿಲ್ಲ ಅಂತ. ಬಾಂಡೆ ಗಿಂಡರೆ ಏನಿಲ್ಲ, ಒಂದು ಡಬ್ಬಿ ಬಿದ್ದದ, ಅವೆಲ್ಲ ತೊಳ್ಕೊತೀವಿ. ಮತ್ತು ಆಮ್ಯಾಗ ಒಂದಿಷ್ಟು ಚಾದು ಕುಡಿತೀವಿ. ಮತ್ತಂದ್ರೆ ಏನಾರ ತರದಿತ್ತಂದ್ರೆ ತೊಗೊಂಬರ್ತೀವಿ, ಇಲ್ಲಾಂದ್ರೆ ಏನೂ ಇಲ್ಲ ನೋಡ್ರಿ. ಎಲ್ಲ ನಾಳೆಗೆ ಅಡ್ಗಿರಿ ಎಲ್ಲದ. ಇನ್ನ ಗೋಬಿ ಪಲ್ಯದ, ಚಪಾತಿ ಅದ. ಈ ಚಪಾತಿ ಹಿಟ್ಟದ, ನಾನು ಚಪಾತಿ ಲಟಾಸ್ಕೊತೀನಿ. ಮತ್ತಂದ್ರೆ ರೈಸ್ ಅದ, ದಾಲ್ ಅದ, ಎಲ್ಲದ. ಈಗ ಸಂಜೆ ಊಟಕ್ಕೆ ಆತದ ನೋಡ್ರಿ, ಹಿಂಗದ. ನೀವು ಮ್ಯಾಗಳ್ದು ಏನು ನಡ್ದದ ಏನಿಲ್ಲ ಅಂತ ನನಗೆ ಎಲ್ಲರೂ ಹೇಳ್ರಿ. ಇವ್ರಿಬ್ರು ಅಣ್ದವ್ರು ಮಸ್ತನತ್ತ ಆಡ್ಲಕತ್ತಾರ ಈಗ ರೀ.
ले पोकेमोन।
और तेरा हो गया पहला राउंड।
ನೋಡ್ರಿ ಹೆಂಗ್ ಆಡತ್ತಾರ.
तो एक बार ये जीत गया, तुझे इन सबको जीतना है तो।
ಚಿಕ್ಕು. Happy birthday.
Thank you mummy. अब तुझे ढूंढना
ಮಾರ್ಚ್ 18ಕ್ಕ ನಮ್ಮ ಅಣ್ಣನ ಬರ್ತಡೇ ಅದ.
ये ढूंढना है बच्चा।
ಈಗ ನೋಡ್ರಿ, ಮೂರು ಮಂದಿ ಚಾಯ್ ಕೊಂಬಂದಿನಿ. ನನಗೆ, ಸಂತೋಷಗ, ಚಿಕ್ಕುಗ ಮತ್ತು ರಸ್ ಇಟ್ಕೊಂಡಿನಿ. ಈಗ ನಾವು ಮೂರು ಮಂದಿ ಕುಡಿತೀವಿ ರೀ. ಇವ್ನಿಗೆ ಏನೂ ಕೊಡಂಗಿಲ್ಲ ರೀ. ಇವ್ನಿಗೆ ಫುಲ್ ಪನಿಷ್ಮೆಂಟ್ ನಡ್ದದ್ರಿ ಇವ್ನಿಗೆ. ನೀನು ಇರು, ಉಪವಾಸ ಎಷ್ಟು ಇರ್ತೀರು ನಿನಗದ. ನೀನು ಈ ಕಡೆ ಮಾರಿ ಮಾಡು, ನಿನಗದ, ನಿನಗೆ ಬಿಟ್ಟ ನಿನಗೆ. ನೀ ಮಾಡಿ ನೀ ನಾಟಕ ನೀ.
आ आ जा आ जा।
ನೋಡ್ರಿ, ಅವ್ರದ್ದು ಅಳದ್ ನೋಡ್ರಾಗ. ಬರೇ ಜಗಳ ಆಡಕ್ ಕಲ್ತಾರ ಅವ್ರಿಬ್ರು. 2 ದಿನ ಆಯ್ತು ನಾನು ನೋಡ್ಲಕತ್ತೀನಿ. ನಾ ಅಂದ್ರೆ ಪುದೀನ ಕೊತ್ತಂಬರಿ ಸುಸ್ಲತ್ತೀನಿ. ಅವ್ರ ಪಪ್ಪ ಸ್ವಲ್ಪ ಹೊರಗೆ ಹೋಗ್ಯಾರ. ಓದ್ಕೋರೋ ನೀವು ಅಂತಂದ್ರೆ ನೋಡ್ರಿ ಹೆಂಗ್ ನಾಟಕ ಮಾಡ್ಲಕತ್ತಾರ ನೋಡ್ರಿ ಅವ್ರಾಗ. ಇವ್ನಿಗೆ ಹೊಡಿ, ಅವ ಅವನಿಗೆ ಹೊಡಿ.
ಮಾಡಿ ಮಾಡಿ, ಜಲ್ದಿ ಜಲ್ದಿ ಮಾಡ್ರಿ. ಈಗ ಆಯ್ತು, ಈಗ ಓದೋದೈತಂದ್ರೆ ಊಟ ಮಾಡಿ ಮಂಗಸ್ ಬಿಡ್ತೇನೆ, ನಾನು ಮಕ್ಕೊಂಡ್ಬಿಡ್ತೇನೆ. ಬಾ ಬಾ ಚಾವ್. ಮತ್ತು ಅದಕ್ಕೆ ಇವತ್ತು ಈಗ ಹೊರಗೂ ಕರ್ಕೊಂಡು ಹೋಗಲ್ಲ ಈಗ ಇವನು ಸಿಟ್ಟಿಗೆ ಬಂದು. ಏನೂ ತರಲ್ಲ ಈಗಿನೋ, ಏನು ಬಟ್ಟಿನೂ ತರೋದಿಲ್ಲ, ಕೇಕ್ನು ತರೋದಿಲ್ಲ, ಬರ್ತಡೇನೂ ಮಾಡೋದಿಲ್ಲ, ಏನು ಭೀ ಮಾಡೋದಿಲ್ಲ ಇವ್ರದ್ದು. ಬರೇ ಚಾವು ಮಾಡ್ತಾರೆ ಬರೀ. ಯಪ್ಪ, ಹಾಲಿಲ್ಲ ಚೀನೇ ಚೀನ್ ಉಂಟದ ನೋಡ್ರಿ. ಇಬ್ರು ಅಣ್ಣದವ್ರು ಈಗ ಓದ್ಲತ್ತಾರ. ನಮ್ಮ ಮನೆಗಿನಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಸಂಗಟ ಅಂದ್ರೆ ಈಗ ಅಡುಗೆ ಮಾಡೋಕ್ಕೂ ಎಲ್ಲ ಪ್ರಿಪೇರ್ ಮಾಡ್ಕೊಳತ್ತೀನಿ. ಪಲ್ಯ ಗರಂ ಮಾಡತ್ತೀನಿ, ಬ್ಯಾಳಿ ಸಾರು ಗರಂ ಮಾಡೀನಿ, ಪಲ್ಯ ಗರಂ ಮಾಡತ್ತೀನಿ. ಒಂದು ಸಿಟಿ ಮಾಡ್ಕೋಬೇಕು ಅನ್ನೋದು, ಮತ್ತಂದ್ರೆ ಚಪಾತಿ ಲಟಾಸ್ಕೋತೀನಿ. ಬಟ್ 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 ಏನಾಗ್ಯದ ಅಂದ್ರೆ ಸಿಲಿಂಡ್ರ್ ಖತಮ್ ಆಗ್ಯದ ರೀ. ಸಂತೋಷ್ ಅವ್ರು ಹೋಗ್ಯಾರ ಸಿಲಿಂಡರ್ ತುಂಬಿಸ್ಕೊಂಬರ್ಲಾಗ, ಯಾಕೋ ಹತ್ತಲಾಗ್ಯದ ಅದು, ಏನಾಗ್ಯದ ನಂಗೆ ಗೊತ್ತಿಲ್ಲ. ಈಗ ಸಂತೋಷ್ ಅವ್ರು ಬರಲಿ, ಉಳ್ಕಿದ ಅಡುಗೆ ಮಾಡ್ಕೋತೀವಿ. ಒಂದು ಎಲ್ಲರಿಗೆ ಎರಡೆರಡು ಚಪಾತಿ ಲಟಾಸ್ತೀನಿ ಮತ್ತು ಅದು ಅನ್ನಕ್ಕೊಂದು ಸೀಟಿ ಮಾಡಿ.
ನೋಡ್ರಿ, ಸಾರು ಅದ. ನೆಕ್ಸ್ಟ್ ಈಗ ಅಂಡ ಪರಾಟ ಅದ, ಮಸ್ತ್ ಎಕ್ದಮ್ ಹೊಸ ಸ್ಟೈಲ್, ನಾರ್ತ್ ಇಂಡಿಯನ್ ಸ್ಟೈಲ್ ಅಂಡ ಪರಾಟ. ಮತ್ತು ಇದು ಮುಸುಡಿ ಪರಾಟ ಆಲ್ರೆಡಿ ಆಗ್ಯದ.
ಇದು ಬೇಲಂ ಪರೋಟ. ಅಂಡ ಗೋಬಿ ಅದ ರೀ, ದಾಲ್ ಅದ ರೀ, ರೈಸ್ ಅದ. ಚಪಾತಿ ಮಾಡ್ತೀನಿ ಅಂತಂದ್ರೆ ವಲ್ ಅಂತ ಈಗ ಮತ್ತೆ ಹೋಗಿ ಈಗ ಏನಾರ ತತ್ತಿ ತೊಗೊಂಬಂದಾರ ನೋಡ್ರಿ. ನಮಗೆ ಅಂಡ ಪರೋಟ ಬೇಕಂತ ಕೆಸಿನ. ಅಂದ್ರೇನು ಅಂಡ ರೋಲ್ ಅಂತ ಮಾಡ್ತೀವಲ್ರಿ, ಹಂಗ್ರಿ. ಏನಿಲ್ಲ, ಆಮ್ಲೆಟ್ ಹಾಕೋದು, ಅದ್ರ ಮೇಲೆ ಚಪಾತಿ ಹಾಕೋದು, ಆ ಕಡೆ ಈ ಕಡೆ ಬೇಯಿಸೋದು. ಇದಕ್ಕೆ ಅಂಡ ರೋಲ್ ಅಂತೀವಿ ನೋಡ್ರಿ ನಾವು. ಅಂಡ ಪರೋಟನೂ ಅನ್ಬೋದು, ಅಂಡ ರೋಲ್ನು ಅನ್ಬೋದು ನೋಡ್ರಿ ಇದಕ್ಕೆ.
गुल्लक कभी खाने नहीं सकती है, ऐसे उसको।
ನೋಡ್ರಿ, ಈಗ ಮಸ್ತನತ್ತ ಈಗ ಅಂಡ ರೋಲ್ ನಡ್ದದ ನೋಡ್ರಿ. ಈಗ ಚಿಕ್ಕು ಅಣ್ಣ ತಗೊಂಡ್ ಕೆಸಿಂದ್ರ ತಿಲ್ಲತನ. ಈಗ ಇಲ್ಲೊಂದು ರೆಡಿ ಆಗ್ಯದ, ಪ್ಲಸ್ನ ಇನ್ನೊಂದು ನಾ ಈಗ ಮಾಡತ್ತೀನಿ ನೋಡ್ಗ. ಅವನು ಉಳ್ಳತ್ತ ನೋಡಲ್ಲ ಅಣ್ಣ. ನಮ್ಮ ಅಣ್ಣಂಗೂ ತೋರ್ಸು, ನಮ್ಮ ಅಣ್ಣನೂ ಉಳ್ಳತ್ತನ. ಇದು ಚಂದ ಹಿಂಗೆ ಹಾಯ್ಕೊಂಡು ನಿಮ್ದು ಎಷ್ಟದ ರೊಟ್ಟಿ ಅಷ್ಟು ನೀವು ಹಾಯ್ಕೋಬೋದು ನೋಡ್ರಿ. ಈಗ ಹಿಂಗೆ ಹಿಂಗೆ ಹಾಯ್ಕೊಂಡು ನೀವೇನು ಮಾಡ್ಬೇಕಂತಂದ್ರೆ ಹಿಂಗೊಂದು ರೊಟ್ಟಿ ತಗೋಬೇಕು, ಪ್ಲಸ್ ಇದಕ್ಕೆ ಇದ್ರ ಮ್ಯಾಗ ಹಿಂಗೆ ಹಾಕಬೇಕು. ಹಾಕಿದಕ್ಕೆ ಹಿಂಗೆ ಸ್ವಲ್ಪ ಹಿಂಗೆ ಕೈ ನಿಂತು ಹಿಂಗೆ ಜರ ಹಿಂಗೆ ಪ್ರೆಸ್ ಮಾಡಬೇಕು. ಮಾಡಿ ಮತ್ತೆ ನೀವು ಎಣ್ಣೆ ಈಗ ಇದ್ರ ಮ್ಯಾಗಿನಿಂದ ಹಿಂಗೆ ಎಣ್ಣೆ ಹಾಕೋಬೇಕು ನೀವು. ಮಸ್ತ್ ಅನ್ನತ್ತೀಗ ರೆಡಿ ಆಗ್ತದೆ ನೋಡ್ರಿ. ಏ, ನಮ್ಮ ಅಣ್ಣನೂ ಉಳ್ಳತ್ತಂತ ತೋರಿಸು, ಅಣ್ಣನೂ ತೋರಿಸು. ಇರ್ಲಿ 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 ಇರ್ಲಿ, ಸಮಾಧಾನ ಮಾಡ್ಕೊ, ಸಮಾಧಾನ ಮಾಡ್ಕೊ. ಈಗೇನು ಮಾಡಮ್ಮ ಅಂದ್ರೆ ಪಲ್ಟಿ ಮಾಡಮ್ಮ. ಎಂಟನ ಈಗ ಎರಡು ಕಡೆನೇ ಚಂದ ಬೇಯಿಸ್ಕೋಬೇಕು ನೋಡ್ರಿ.
ಬರ್ರಿ ಊಟ ಮಾಡು. ಅಂಡ ಪರಾಟ, ಅಂಡ ಗೋಬಿ, ಅನ್ನ ಸಾರು.
ಇನ್ನೊಂದು ಪಾಣಿ ಕ್ಲೀನ್ ತದ.
ಅವನಿಗೆ ಇನ್ನೂ ಊಟ ಕೊಟ್ಟಿಲ್ಲ ನೋಡಿ. ನನಗೆ ನೀವು ಎಲ್ಲರೂ ಕಮೆಂಟ್ನಾಗ ಹೇಳ್ರಿ, ನೀವು ಊಟ ಕೊಡ್ಬೇಕಾ ಕೊಡಬಾರ್ದು ಅಂತ ಕೇಸಿನ. ಅವನಿಗೆ ಇನ್ನೂ ಊಟ ಕೊಟ್ಟಿಲ್ಲ. ಈಗೋರೇ ಇಷ್ಟ ಅದ ಅವ್ನ ಬಲ್ಲಿ, ಈಗೋರೇ ಇಷ್ಟ ಅದ ಅಂದು ಸಿಕ್ಕಾಪಟ್ಟೆ ಈಗೋದ, ಹೌದಿಲ್ಲ? ಅದ ಇಲ್ಲ?
ಎಸ್.
ಅಲ್ಲತ್ತೀನಿ ಅವನಿಗೆ ನಾ, ನೀ ತಪ್ಪು ಮಾಡಿದ್ವಿ, ನಿಮಗೆ ಸರಿಪಡಿಸ್ಕೊಂತ ಇಲ್ಲ ಅವನಿಗೆ. ನಾ ಅದಕ್ಕೆ ಜಾದ ಏನು ಹೇಳಲ್ಲ, ಸುಮ್ಮನೆ ಊಟ ಮಾಡತ್ತೀವಿ. ಬಟ್ ಈವ್ನಿಂಗ್ ಮಾತ್ರ ನಾ ಬಸ್ತನೆ ಮಾಡತ್ತನ ಬಿಡಂಗಿಲ್ಲ. ಊಟ ಮಾಡತ್ತೀವಿ, ಬರ್ರಿ ಎಲ್ಲರೂ ಊಟ ಮಾಡಮತ್ತ. ಮಸ್ತನತ್ತ ಬಿಸಿ ಬಿಸಾದ ಅಡಿಗೆ ಅದ, ಎಲ್ಲ ಅದ, ಹೌದಿಲ್ಲ? ಎಲ್ಲರೂ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಳಮ್. ಯಾಕಂದ್ರೆ 4 ದಿನದ ಜೀವನದ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ ಅಂತ ಹೇಳ್ಕೋತ, ನಮ್ಮ ಮನೆಯವ್ರಿಗೆ ನಾವು ಸುದ್ದಿ ಇಟ್ಕೋತ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಆ್ಯಂಡ್ ನಮ್ಮ ಚಿಕ್ಕೋಣಂದು ಬರ್ತಡೇ ಅದ ರೀ ನಾಳೆಗೆ, ಇಲ್ಲಿ ಬಾಣ, ಮಾರ್ಚ್ 18. ಈಗ ಅವನಿಗೆ ಬಿಸಿ ಬಿಸಿ ಅಂಡ ಪರಾಟ ಕೊಟ್ಟಿನಿ, ಅವನು ತಿಂದಾನ, ಬಿಸಿ ಬಿಸಿ ಹೋಳಿಗೆ ತಿಂದಾನ, ಅಷ್ಟೇ ಡಿಫ್ರೆಂಟ್, ಮತ್ತೇನಿಲ್ಲ. ಸೊ ನಮ್ಮ ರಾಜ್ಕುಮಾರ್ ಅಂದು ನಾಳೆಗೆ ಬರ್ತಡೇ ಅದ. ಸೊ ಎಲ್ಲರೂ ನೀವು ವಿಶ್ ಮಾಡ್ರಿ, ಹಾರೈಸ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕ ಕೊಡ್ಬೇಕು, ಹೌದಿಲ್ಲ? ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಸಪೋರ್ಟ್ ಮಾಡ್ರಿ.
ಹಾ, ಇದೇ ರೀತಿ ಈಗ ಮೊಮ್ಮಗ ಉಣಸ್ಲತ್ತ ತಿನ್ಬೇಕು. ಗುಡ್. ಹಿಂಗದ ನೋಡ್ರಿ. ಎಲ್ಲರಿಗೂ ಬಾಯ್ ಬಾಯ್.